ದರ್ಶನ್ಗೆ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ರಾಜ್ಯಾತಿಥ್ಯ ಕೊಡಲಾಗ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಕೆ.ಎಚ್. ಮುನಿಯಪ್ಪ ಅವರು ಕೂಡ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಕಾನೂನು ಸುವ್ಯವಸ್ಥೆ ಸರಿಯಾದ ರೀತಿಯಲ್ಲಿ ಇರಬೇಕಾಗತ್ತೆ, ಆದರೆ ಎಷ್ಟೇ ಸಿರಿವಂತನಾಗಿದ್ರೂ ಕೂಡ ಇತಿಮಿತಿಯಲ್ಲಿ ಇರಬೇಕು ಅಂಥೇಳಿ ಬೇಸರದಿಂದ ಮಾತನಾಡಿದರು. ಗೃಹ ಸಚಿವರ ಗಮನಕ್ಕೆ ತರ್ತೇನೆ, ಈ ಬಗ್ಗೆ ಅವರು ನೋಡ್ಕೊಳ್ತಾರೆ ಅಂತ ಬೆಂಗಳೂರಿನಲ್ಲಿ ಕೆ.ಎಚ್. ಮುನಿಯಪ್ಪ ಈ ರೀತಿಯಾಗಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇಡೀ ಪ್ರಕರಣದ ಬಗ್ಗೆ ನಾನು ಎಲ್ಲೂ ಕೂಡ ಮಾತನಾಡಿಲ್ಲ, ಹಾಗಾಗಿ ನಾನು ಮಾತನಾಡಲಿಕ್ಕೆ ಹೋಗೋದಿಲ್ಲ. ಆದರೆ ಒಂದು ಮಾತನ್ನು ಸ್ಪಷ್ಟವಾಗಿ ಹೇಳಿದ್ರು, ಬಹಳ ಚಂದವಾಗಿ ಹೇಳಿದ್ರು, ಎಷ್ಟೇ ಸಿರಿವಂತ ಆಗಿದ್ರೂ ಕೂಡ ಇತಿಮಿತಿಯಲ್ಲಿ ಇರಬೇಕು. ದರ್ಶನ್ಗೆ ಅಹಂಕಾರ ಬಿಟ್ಟರೆ ಬುದ್ಧಿ ಬೆಳೆದಿಲ್ಲ ಅನ್ನೋದು ಗೊತ್ತಾಗ್ತಾ ಇದೆ. ಅಹಂಕಾರ ಬಿಟ್ಟರೆ ಏನಿಲ್ಲ ಆತನ ಕಡೆಯಲ್ಲಿ. ದುಡ್ಡಿದೆ, ಎಲ್ಲವನ್ನ ಮಾಡಬೇಕು, ಎಲ್ಲವನ್ನ ಮಾಡ್ತೀನಿ ಅನ್ನೋದೊಂದು ಅಹಂಕಾರ ಇದೆ. ಇದೆ ಏನಂತಾರಲ್ಲ, ನಾಯಿ ಬಾಲ ಡೊಂಕು ಅಂಥೇಳಿ, ಹಂಗೆ ಅದು. ಈ ಜನ್ಮದಲ್ಲಿ ಬುದ್ಧಿ ಕಲಿಯಲ್ಲ ದರ್ಶನ್, ಭಾಳ ಕಷ್ಟ ಇದೆ. ಅದೇ ವಿಚಾರವಾಗಿ ಕೆ.ಎಚ್. ಮುನಿಯಪ್ಪ ಅವರು ಕೂಡ ಮಾತನಾಡಿರುವಂಥದ್ದು, ಎಷ್ಟೇ ಶ್ರೀಮಂತನಾಗಲಿ ಏನೇ ಆಗಿರಲಿ ಕಾನೂನಿಗೆ ರೆಸ್ಪೆಕ್ಟ್ ಕೊಡಬೇಕಾಗತ್ತೆ, ಸೊ ಗೌರವ ಕೊಡಬೇಕು. ಆದರೆ ಈ ಕೆಲಸ ಆಗ್ತಾ ಇಲ್ಲ. ದುಡ್ಡಿದೆ, ಏನು ಬೇಕಾದರೂ ನಾನು ಕೊಂಡ್ಕೊಳ್ಬೋದು ಅನ್ನೋ ರೀತಿಯಲ್ಲಿ ದರ್ಶನ್ ಅವರಿದ್ದಾರೆ. ಅವ್ರ ಜೊತೆಗೆ ವಿಲ್ಸನ್ ಗಾರ್ಡನ್ ಆಗ, ಬಟ್ ಈ ವಿಲ್ಸನ್ ಗಾರ್ಡನ್ ಆಗನ ಮುಖಾಂತರ ಇದೆಲ್ಲ ಆಗ್ತಿದೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಇದೆಲ್ಲ ಹಂಗಾಗತ್ತೆ ಅಂತ ಆರಂಭದಲ್ಲಿ ದರ್ಶನ್ಗೆ ಗೊತ್ತಿರಲಿಲ್ಲ ಬಹುಶಃ. ಇದು ಯಾವಾಗ ಈ ವಿಲ್ಸನ್ ಗಾರ್ಡನ್ ನಾಗನ ಜೊತೆ ಸಹವಾಸ ಆಯ್ತಲ್ಲ ಆವಾಗಿಂದ ಆಗಿರೋದು. ಮತ್ತು ಈ ಕುಳ್ಳ ಸೀನಾ ಇದ್ದಾನಲ್ಲ, ಇಬ್ಬರು ಸೇರ್ಕೊಂಡೇ ಮಾಡಿರುವಂಥ ವ್ಯವಸ್ಥೆ. ಆಮೇಲೆ ಸಹಜವಾಗಿ ಸೆಲೆಬ್ರಿಟಿ ಅಂತ ಹೇಳಿದಾಗ ಹೆಲ್ಪ್ ಮಾಡೋದಕ್ಕೆ ಯಾರು ಬೇಕಾದರೂ ಬಂದೇ ಬರ್ತಾರೆ. ಬಟ್ ಒಬ್ಬ ಸೆಲೆಬ್ರಿಟಿಯಾಗಿ, ಒಬ್ಬ ಜನಪ್ರತಿನಿಧಿಯಾಗಿ ಅವ್ರ ಜೊತೆ ಇರೋದು ಎಷ್ಟರ ಮಟ್ಟಿಗೆ ಸರಿ ಅಂಥೇಳಿ, ಹಂಗೆ ಕೂತ್ಕೋಬಾರ್ದು ಅಂತೇನಿಲ್ಲ, ಬಟ್ ಇಲ್ಲಿ ವ್ಯವಸ್ಥೆ ಹಾಕಿ ಹಂಗಿದೆ ಅಂಥೇಳಿ.
ಎಲ್ಲ ಗೃಹ ಸಚಿವರಿದ್ದಾರೆ, ಗೃಹ ಸಚಿವರು ಅದನ್ನೆಲ್ಲ ನೋಡ್ಕೊಳ್ತಾರೆ. ಸನ್ಮಾನ್ಯ ಪರಮೇಶ್ವರ್ ಅವರು ಅನುಭವ ಇದೆ, ತಗೊಳ್ತಾರೆ. ಗೃಹ ಸಚಿವರಿದ್ದಾರೆ, ಗೃಹ ಸಚಿವರು ಅದನ್ನೆಲ್ಲ ನೋಡ್ಕೊಳ್ತಾರೆ. ಸನ್ಮಾನ್ಯ ಪರಮೇಶ್ವರ್ ಅವರು ಅನುಭವ ಇದೆ, ತಗೊಳ್ತಾರೆ. ಗೃಹ ಸಚಿವರಿದ್ದಾರೆ, ಗೃಹ ಸಚಿವರು ಅದನ್ನೆಲ್ಲ ನೋಡ್ಕೊಳ್ತಾರೆ. ಸನ್ಮಾನ್ಯ ಪರಮೇಶ್ವರ್ ಅವರು ಅನುಭವ ಇದೆ, ತಗೊಳ್ತಾರೆ. ಗೃಹ ಸಚಿವರಿದ್ದಾರೆ, ಗೃಹ ಸಚಿವರು ಅದನ್ನೆಲ್ಲ ನೋಡ್ಕೊಳ್ತಾರೆ. ಸನ್ಮಾನ್ಯ ಪರಮೇಶ್ವರ್ ಅವರು ಅನುಭವ ಇದೆ, ತಗೊಳ್ತಾರೆ. ಗೃಹ ಸಚಿವರಿದ್ದಾರೆ, ಗೃಹ ಸಚಿವರು ಅದನ್ನೆಲ್ಲ ನೋಡ್ಕೊಳ್ತಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162.
GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, metro caste number 830, victory digital number 167ರಲ್ಲಿ ನೋಡಿ ಆನಂದಿಸಿ.